ನಮ್ಮ ಜನಪ್ರಿಯ ರಾಹುಲ್ ಗಾಂಧಿಯವರು ಇವತ್ತು ನಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇವತ್ತು ಮಹದೇವಪುರದಲ್ಲಿ ಈ ಎಲೆಕ್ಷನ್ ID ಕಾರ್ಡ್ಗಳು ಮೋಸ ಆಗಿರೋದನ್ನು, ಯಾವ ಥರ BJPಯವರು ಮೋಸ ಮಾಡಿ ಗೆಲ್ತಾರೆ ಅನ್ನೋದನ್ನು ವಿವರವಾಗಿ ಇವತ್ತು ರಾಹುಲ್ ಗಾಂಧಿಯವರು ನಿನ್ನೆ ಡೆಲ್ಲಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಯಾವ ಥರ ಮೋಸ ಮಾಡ್ತಾರೆ ಅನ್ನೋದನ್ನು ತಿಳಿಸಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಇವತ್ತು ಅದೇ ವಿವರಣೆನ ಯಾವ ಥರ BJPಯವರು ID ಕಾರ್ಡನ್ನ ಮೋಸ ಮಾಡ್ತಾರೆ, ಯಾವ ಥರ ಮ್ಯಾನಿಪ್ಯುಲೇಟ್ ಮಾಡ್ತಾರೆ, ಯಾವ ಥರ ಡೂಪ್ಲಿಕೇಟ್ ಮಾಡಿ ಗೆಲ್ತಾರೆ ಅನ್ನೋದನ್ನು ವಿವರವಾಗಿ ತಿಳಿಸೋದಕ್ಕೆ ಇವತ್ತು ಬೆಂಗಳೂರಿಗೆ ಫ್ರೀಡಮ್ ಪಾರ್ಕ್ಗೆ ಬರ್ತಾ ಇದ್ದಾರೆ. ಇಲ್ಲಿ ಶಾಂತಿ ರೀತಿಯಿಂದ ಇವತ್ತು ಒಂದು ಸಾಂಕೇತಿಕವಾಗಿ ಪ್ರೊಟೆಸ್ಟ್ ಮಾಡೋ ಮೂಲಕ ನಾವು ಇವತ್ತು ಎಲೆಕ್ಷನ್ ಕಮಿಷನರ್ ಅವ್ರಿಗೆ ತೊಗೊಂಡೋಗಿ ಯಾವ ಥರ ಡೂಪ್ಲಿಕೇಟ್ ಮಾಡ್ತಾರೆ BJPಯವರು ಅನ್ನೋದನ್ನು ವಿವರವಾಗಿ ಎಲೆಕ್ಷನ್ ಕಮಿಷನರ್ಗೆ ಎತ್ಕೊಂಡೋಗಿ ಮೆಮೊರಂಡಮ್ನ ಕೂಡ ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವರು, ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮುಜರಾಯಿ ಸಚಿವರು ಮತ್ತು ಎಲ್ಲರೂ ಇವತ್ತು ಸೇರಿ ತೊಗೊಂಡೋಗಿ ಮೆಮೊರಂಡಮ್ನ ಕೊಡ್ತಾರೆ, ಪ್ರೊಟೆಸ್ಟು ಮಾಡ್ತಾರೆ. ಇವತ್ತು ಅತಿ ಹೆಚ್ಚು ಜನಗಳು ಇವತ್ತು ನಮ್ಮ BTM ಕಾನ್ಸ್ಟಿಟ್ಯೂನ್ಸಿಯಿಂದ ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಬಂದಿದ್ದೀವಿ. ನಮ್ಮ ಮಂಜು ಕೂಡ ಬಂದಿದ್ದಾರೆ. ಎಲ್ಲ BTM ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ನಮ್ಮ ಸಮಸ್ತ ನಾಗರಿಕರು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತು ಕರ್ಕೊಂಬಂದಿದ್ದೀವಿ ಪ್ರೊಟೆಸ್ಟ್ಗೆ.